ನಮಸ್ಕಾರ. ನಾವು ನಾಲ್ಕನೇ ತರಗತಿಗೆ ಅವಧಿಗೆ ಭೇಟಿಯಾಗ್ತಿದ್ದೇವೆ. ನಮ್ಮ ಹಿಂದಿನ ತರಗತಿಗಳಲ್ಲಿ ನಾವು ಕೆಲವು ಪದಗಳು ಮತ್ತು ವಿಶೇಷವಾಗಿ ಯಾಮ್ ಅನ್ನುವ ಪದದ ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ದೇವೆ. ಈ ದಿವಸ ನಾವು ಆರ್ ಅನ್ನುವ ಕ್ರಿಯಾಪದದ ಬಗ್ಗೆ ಚರ್ಚೆ ಮಾಡೋಣ. ಈ ಆರ್ ಕ್ರಿಯಾಪದವನ್ನೇ ನಾನು ಏಕೆ ಆರಿಸಿಕೊಂಡಿದ್ದೇನೆ ಅಂದರೆ ಅದಕ್ಕೆ ಒಂದು ಕ್ರಮ ಇದೆ. ಅದು ಏನಂದರೆ, ಇಂಗ್ಲೀಷಲ್ಲಿ ಮೂರು ವ್ಯಕ್ತಿಗಳಿದ್ದಾರೆ. I first person, you second person, he, she, it ಇವೆಲ್ಲ ಥರ್ಡ್ ಪರ್ಸನ್, ಇವೆಲ್ಲ ಏಕವಚನಗಳು. ಐ ಆದ ಮೇಲೆ ಯು ಬರ್ತದೆ. ಅಲ್ಲಿ ಏಕವಚನ ಬಹುವಚನ ಎರಡೂ ಇವೆ. ಆದ್ದರಿಂದ ನಾನು ಯಾಮ್ ಫಸ್ಟ್ ಪರ್ಸನ್ I ಜೊತೆ ಆದ ಮೇಲೆ ತದನಂತರ ಬರುವುದು you second person. ಅಲ್ಲಿ ಸಿಂಗ್ಯುಲರ್ ಪ್ಲೂರಲ್, ನೀನು ನೀವು, ಆ ಎರಡು ಪರ್ಸನ್ಗೂ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಎರಡಕ್ಕೂ, ಏಕವಚನ ಬಹುವಚನ ಎರಡಕ್ಕೂ ನಾವು ಬಳಸುವ ಕ್ರಿಯಾಪದ ARE R. ಅದು ಪ್ರಸ್ತುತದಲ್ಲಿ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತೇವೆ, ವರ್ತಮಾನದಲ್ಲಿ ಅದನ್ನು ಬಳಸ್ತೇವೆ. ಆ ಕಾರಣದಿಂದಾಗಿ ನಾನು ಆರನ್ನು ಆರಿಸ್ಕೊಂಡಿದ್ದೇನೆ. ನೋಡಿ, ಈ ಆರ್ ಅನ್ನುವುದು ನಾವು ಪ್ರಥಮವಾಗಿ ಯು ಅನ್ನುವ ವ್ಯಕ್ತಿ ಸೆಕೆಂಡ್ ಪರ್ಸನ್ಗೆ ಹಾಕ್ತೇವೆ. ಈ you second person ಅಥವಾ ದ್ವಿತೀಯ ಪುರುಷ ಅಂತ ಹೇಳ್ತಾರೆ ಕನ್ನಡ ವ್ಯಾಕರಣದಲ್ಲಿ. ಈ ದ್ವಿತೀಯ ಪುರುಷ ಸಿಂಗ್ಯುಲರ್, ಅದು ಸಿಂಗ್ಯುಲರ್ ಅಂದರೆ ಏಕವಚನ. ಏಕವಚನ ಇದ್ದಾಗಲೂ ನಾವು ಯುಗೆ ಆರನ್ನೇ ಹಾಕಬೇಕು, ಈಸ್ ಹಾಕಕ್ಕಾಗಲ್ಲ. ಅದು ಆ ನಿಯಮ ಹಾಗಿದೆ. ಯು ಅಂದರೆ ನೋಡಿ, ಅರ್ಥನೂ ಹಾಗೇನೇ ಹಾಗೆ ಇದೆ. ಯು ಅಂದರೆ ನೀನು, ನೀವು ಎರಡು ಆಗುತ್ತೆ. ಅದಕ್ಕೋಸ್ಕರ ನಾವು ಯು ಒಂದು ವಿಶೇಷತೆ ಇದೆ ಯು ಅನ್ನುವ ಪದದಲ್ಲಿ. ಯುಗೆ ನಾವು ಇವಾಗಲೇ ಹೇಳಿಬಿಡ್ತೇನೆ, ಈಸನ್ನು ಹಾಕುವಾಗಿಲ್ಲ. ಆಮೇಲೆ ಅದು ಪಾಸ್ಟ್ ಟೆನ್ಸ್ ಆದಮೇಲೆ ವಾಸನ್ನು ಹಾಕೋಕ್ಕಾಗಲ್ಲ. ಐ ಅನ್ನುವ ಪದ ನಿಮಗೆ ಹೇಳಿದ್ದೇನೆ. ಯಾಮ್ ಅನ್ನುವುದು ಕೆಲವು ಸಂದರ್ಭದಲ್ಲಿ ನೋಡಿ, ಪಾಸ್ಟ್ ಟೆನ್ಸ್ಗೆ ಹೋದಾಗ ಈ ಯಾಮ್ ಅನ್ನುವ ಪದ ತನ್ನ ಅಸ್ತಿತ್ವವನ್ನು ಕಳ್ಕೊಂಬಿಡುತ್ತೆ. ಅದನ್ನು ಮುಂದೆ ಚರ್ಚೆ ಮಾಡೋಣ. ಇವಾಗ ಆರ್ ಬಗ್ಗೆ ಚರ್ಚೆ ಮಾಡೋಣ. You singular, ಅದರ ಜೊತೆಗೆ ಎಲ್ಲ ಬಹುವಚನಗಳ ಜೊತೆಯಲ್ಲಿ ನಾವು ಆರನ್ನು ಬಳಸ್ತೇವೆ. ಯು ಆಯಿತು ನೋಡಿ, ಏಕವಚನ. You are Mohan, am I Mohan. You are a student, am I a student. ನಾನು ಸಾಮಾನ್ಯವಾಗಿ ಉತ್ತರವನ್ನು ಹೇಳುವಾಗ, ವಾಕ್ಯವನ್ನು ಹೇಳುವಾಗ ಪ್ರಶ್ನೆಗಳನ್ನು ಹೇಳುತ್ತಿದ್ದೇನೆ. ಕಾರಣ, ಸಾಮಾನ್ಯವಾಗಿ ನಮ್ಮ ವ್ಯವಸ್ಥೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೇಳುವ ಕ್ರಮ ಹೆಚ್ಚಿದೆ. ಉತ್ತರ ಕೊಟ್ಟು ಪ್ರಶ್ನೆ ಕೇಳುವ ಪದ್ಧತಿ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಆ ಕಡೆ ಗಮನ ಕೊಡ್ತಾ ಇದ್ದೇನೆ. ದಯವಿಟ್ಟು ಗಮನಿಸಬೇಕು. ನೋಡಿ, you are good, am I good? You are a student, am I a student? You are not bad, aren't I bad? You are in Bangalore, am I in Bangalore? ನೋಡಿ, ಯು ಆದಮೇಲೆ ನೆಕ್ಸ್ಟು ವಿ ತೆಗೆದುಕೊಳ್ಳೋಣ. ವಿ ಅಂದರೆ ನಾವು. ನೋಡಿ, ನಾನು, ಐ ಅನ್ನುವ ಬಹುವಚನ, ಅದಕ್ಕೆ ಪ್ಲೂರಲ್ ಅಂತೇವೆ, ವಿ ಆಗ್ತದೆ. ನಾವು ವಿದ್ಯಾರ್ಥಿಗಳು, we are students. ನೀವು ವಿದ್ಯಾರ್ಥಿಗಳ, are you students? ನಾವು ಟೀಚರ್ಸ್ ಅಲ್ಲ, ನಾವು ಅಧ್ಯಾಪಕರಲ್ಲ, we are not teachers. ನೀವು ಅಧ್ಯಾಪಕರಲ್ಲವಾ, aren't you teachers? We are in Bangalore, are you in Bangalore? We are not in Hubli. ನಾವು ಹುಬ್ಬಳ್ಳಿಯಲ್ಲಿ ಇಲ್ಲ, ನೀವು ಹುಬ್ಬಳ್ಳಿಯಲ್ಲಿ ಇಲ್ಲವಾ? ನಾವು ದೊಡ್ಡವರಾದ ಮೇಲೆ ನಮ್ಮ ಎಂಜಿನಿಯರಿಂಗ್ ಸ್ಟೂಡೆಂಟ್ಸು ಹೀಗೆ ಹೇಳ್ತಾರೆ, we are engineers ಅಂತ ಹೇಳ್ತಾರೆ. Are you engineers? ನಾವು ಎಂಜಿನಿಯರ್ಗಳು, ನೀವು ಎಂಜಿನಿಯರ್ಗಳ? ನೀವೇನು ಡಾಕ್ಟ್ರೇನಪ್ಪ ಅಂತ ಕೇಳ್ತಾರೆ ಯಾರಾದರೂ. ನೋ, ನಾವು ಡಾಕ್ಟರ್ಸ್ ಅಲ್ಲ, we are not doctors ಅಂದಾಗ ನಾವು ಪ್ರಶ್ನೆಯನ್ನು ಆರೆಂಟ್ you doctors ಅಂತ ಕೇಳ್ತೇವೆ. ನಾವು ನೀವು ಆದ ಮೇಲೆ ಐ ಮತ್ತು ವಿ ಆದಮೇಲೆ, ಸಾರಿ ಐ ಬರಲ್ಲ, ಯು ಆದಮೇಲೆ ವಿ ಆದಮೇಲೆ ನೆಕ್ಸ್ಟು they ಹೋಗೋಣ. ಅವರು ನೋಡಿ, they are students, are they students? They are not teachers, aren't they teachers? They are in Tumkur, are they in Tumkur? They are not in Kolar, aren't they in Kolar? ಮಕ್ಕಳು ಬೇರೆ ಬೇರೆ ಹೇಳಿದಾಗ ಅವ್ರು ಎಲ್ಲಿದ್ದಾರೆ? ಅವ್ರು ತುಮಕೂರಲ್ಲಿ ಓದ್ತಿದ್ದಾರೆ ಅಥವಾ ತುಮಕೂರಲ್ಲಿದ್ದಾರೆ. ಅವರು ಕೋಲಾರದಲ್ಲಿಲ್ವಾ? ನೋ, ಅವ್ರು ಕೋಲಾರದಲ್ಲಿಲ್ಲ. They are in Tumkur, are they in Tumkur? They are not in Kolar, aren't they Kolar? ನೋಡಿ, they, we, you. They are my students. ನಾವು ಹೇಳ್ತೇವೆ ಅವರು ನನ್ನ ವಿದ್ಯಾರ್ಥಿಗಳು. Are they your students? ಅವರು ನಿಮ್ಮ ವಿದ್ಯಾರ್ಥಿಗಳ? They want to go abroad. ಅವ್ರು ಹೇಳ್ತೀವಿ ನಾವು, ಅವ್ರಿಗೆ ಅಬ್ರಾಡ್ ಹೋಗೋಕೆ ಇಷ್ಟ, ಅವ್ರಿಗೆ ಅಬ್ರಾಡ್ ಹೋಗೋಕೆ ಇಷ್ಟನಾ? Do they want to go abroad? ಅದು ಮುಂದಿನ ಸಂದರ್ಭದಲ್ಲಿ ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಣ. ನೋಡಿ, ಆರ್ ಅನ್ನುವುದನ್ನು ನೀನು, ನೀವು, ಯು, ಯು, ಯು ಏಕವಚನ ಯು ಅದು, ಮತ್ತು ನೀನು ಅನ್ನುವ ಕಡೆ ಅದು ದೊಡ್ಡವ್ರಿಗೆ ನಾವು ನೀವು ಅಂತೀವಿ, ಒಬ್ಬರೇ ಇದ್ರೂ ಅದನ್ನು ಗಮನಿಸಬೇಕು. ಎಲ್ಲ ಬಹುವಚನ ಕಡೆ ಎಲ್ಲ ಸಂದರ್ಭದಲ್ಲಿ ವರ್ತಮಾನದಲ್ಲಿ ಅದಕ್ಕೆ ಪ್ರೆಸೆಂಟ್ ಟೆನ್ಸ್ ಅಂತೀವಿ. ಆರ್ Are not. ನೋಡಿ, we are, are you? We are not, aren't you? We are students, are you students? We are not doctors, aren't you doctors? ಒಬ್ಬರೇ ಇದ್ದಾಗ ನೋಡಿ, you are a doctor, am I a doctor? You are not an engineer, aren't I an engineer? ಒಬ್ಬ ಇದ್ದಾಗ ತುಂಬ ಅದನ್ನು ಸ್ವಲ್ಪ ಗಮನಿಸಬೇಕು. ನೆಕ್ಸ್ಟು, they are doctors, ಅವರು ಡಾಕ್ಟರ್ಗಳಾಗಿದ್ದರೆ, they are doctors, are they doctors? They are not advocates, aren't they advocates? ಅವರು ಲಾಯರ್ ಅಲ್ಲ, ಅವರು ಲಾಯರ್ಸ್ ಅಲ್ವಾ? ಹೀಗೆ ಕೇಳಿ ನಾವು ಎಲ್ಲಿ ಎಲ್ಲ ವರ್ತಮಾನದಲ್ಲಿ, ಪ್ರೆಸೆಂಟ್ ಟೆನ್ಸಲ್ಲಿ ಸಕಾರಾತ್ಮಕ ವಾಕ್ಯಗಳಿಗೆ, ಪಾಸಿಟಿವ್ ಸೆಂಟೆನ್ಸ್ಗಳಿಗೆ ನಾವು ಆರನ್ನು ಹಾಕ್ತೀವಿ, ನೆಗೆಟಿವ್ ಸೆಂಟೆನ್ಸ್ಗೆ not ಹಾಕ್ತೇವೆ. ಇದನ್ನು ನಾವು ಜ್ಞಾಪಕ ಇಟ್ಕೋಬೇಕು. ಮುಂದಿನ ತರಗತಿಯಲ್ಲಿ ನೆಕ್ಸ್ಟ್ ಕ್ರಿಯಾಪದವನ್ನು ನೋಡೋಣ. ನಮಸ್ಕಾರ.